ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋ ರಿಕ್ವೆಸ್ಟೆಡ್ ಬಂದು ವಿಜಯಲಕ್ಷ್ಮಿ ಹಾಗೂ ಶಿವರಾಜ್ ಅವರು ನನಗೆ ಕಮೆಂಟ್ ಮಾಡಿ ಬಾಯ್ ಬೇಬಿ ನೇಮ್ ಬೇಕು ಅಂತ ಕೇಳಿದ್ದಾರೆ. ಶಿವರಾಜ್ ಹಾಗೂ ವಿಜಯಲಕ್ಷ್ಮಿ ಅವ್ರ ಹೆಸರು ಕಂಬೈನ್ ಮಾಡಿದಾಗ ಬಂದಂಥ ಗಂಡ್ಮಗು ಹೆಸರು ವಿಕ್ರಾಂತ್, ರಜತ್, ರವೀಂದ್ರ ಹಾಗೂ ವಿರಾಜ್. ಇವತ್ತಿನ ಎರಡನೇ ರಿಕ್ವೆಸ್ಟೆಡ್ ಬಂದು ಐರಾ ಗೌಡ ಹಾಗೂ ಪ್ರಿಯಾಂಕ್ ಅವರು ಕಮೆಂಟ್ ಮಾಡಿ ಬೇಬಿ ಗರ್ಲ್ ನೇಮ್ ಬೇಕು ಅಂತ ಕೇಳಿದ್ದಾರೆ. ನೀವು ಕೂಡ ನಿಮ್ಮ ಮಕ್ಕಳಿಗೆ ಕಾಂಬಿನೇಷನ್ ನೇಮ್ ಅಂದರೆ ನಿಮ್ಮ ಹೆಸರಲ್ಲೇ ನಿಮ್ಮ ಮಗು ಹೆಸರಿಡ್ಬೇಕಂತಿದ್ರೆ ನೀವು ಮಾಡಬೇಕಾಗಿರೋದಷ್ಟೇ, ನನಗೆ ಕಮೆಂಟ್ಸ್ನಲ್ಲಿ ನಿಮ್ಮ ನಿಮ್ಮ ಪಾರ್ಟ್ನರ್ ಹೆಸರು ಮೆನ್ಷನ್ ಮಾಡಿ, ಹಾಗೆ ಹೆಣ್ಮಗುನ ಅಥವಾ ಗಂಡ್ಮಗುನ ಅಂತ ಕೂಡ ಮೆನ್ಷನ್ ಮಾಡಿ. ಅದ್ರ ಜೊತೆಗೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲೇಬೇಕು, ಯಾಕಂದರೆ ನಿಮ್ಮ ರಿಕ್ವೆಸ್ಟೆಡ್ ವಿಡಿಯೋನ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ನೀವು ಚೆಕ್ ಮಾಡ್ಬೋದು. ಐರಾ ಗೌಡ ಹಾಗೂ ಪ್ರಿಯಾಂಕ್ ಹೆಸರು ಕಂಬೈನ್ ಮಾಡಿದಾಗ ಬಂದಂಥ ಮಗು ಹೆಸರು ಪ್ರಮೋದ, ಪ್ರಧಾನ, ಪ್ರದರ್ಶನ ಹಾಗೂ ಪ್ರೇರಣಾ. ವಿಜಯ ಹಾಗೂ ವೇದ ಅವರು ನನಗೆ ಕಮೆಂಟ್ ಮಾಡಿ ಗಂಡ್ಮಗು ಹೆಸರು ಬೇಕು ಅಂತ ಹೇಳಿದ್ದಾರೆ. ವಿಜಯ್ ಹಾಗೂ ವೇದ ಹೆಸರು ಕಂಬೈನ್ ಮಾಡಿದಾಗ ಬಂದಂಥ ಮಗು ಹೆಸರು ವೇದ್ಯಾಂತ್, ವಿವೇಕ್, ವಿಖ್ಯಾತ್ ಹಾಗೂ ಯಾದವ್. ಸಂತೋಷ್ ಹಾಗೂ ಕವನ ಅವರು ನನಗೆ ಕಮೆಂಟ್ ಮಾಡಿ ಹೆಣ್ಮಗು ಹೆಸರು ಬೇಕು ಅಂತ ಕೇಳಿದ್ದಾರೆ. ಸಂತೋಷ್ ಹಾಗೂ ಕವನ ಹೆಸರು ಕಂಬೈನ್ ಮಾಡಿದಾಗ ಬಂದಂಥ ಮಗು ಹೆಸರು ಸಂಕಲ್ಪ, ಸಂಕರ್ಷ, ಸಹನ ಹಾಗೂ ಸಂಚನ. ಪ್ಲೀಸ್ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.